ಕೂಲಿ ಕಾರ್ಮಿಕರನ್ನ ಕಡೆಗಣಿಸಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಕೇಂದ್ರ ಬಜೆಟ್ ವಿರೋಧಿಸಿ ಪ್ರತಿಭಟನೆ. ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘ ತಾಲೂಕು ಸಮಿತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಬಜೆಟ್ ವಿರೋಧಿಸಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಕುರಿತು ಸಂಚಾಲಕ ಅಪ್ಪಣ್ಣ ಕಾಂಬ್ಳೆ ಮಾತನಾಡಿ, ಎನ್ಡಿಎ ಸರ್ಕಾರ ಮೊದಲ ವರ್ಷದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಕೇಂದ್ರ ಬಜೆಟ್ ದೇಶದ ಕೃಷಿ ಕಾರ್ಮಿಕರು ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳನ್ನು ಪರಿಹರಿಸಲು ವಿಫಲವಾಗಿದೆ. ಈ ಬಜೆಟ್ನಲ್ಲಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಪರಿಚಯಿಸಿದ ಆರ್ಥಿಕ ಸಮೀಕ್ಷೆಯು ಆಹಾರದ ಬೆಲೆಗಳು ನಾಲ್ಕರಿಂದ ಶೇಕಡಾ ಏಳರವರೆಗೂ ಏರುತ್ತದೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಆಘಾತಕಾರಿ ವಿಚಾರವೇನೆಂದರೆ ಇಂದಿನ ಬಜೆಟ್ ಈ ಪ್ರಮುಖ ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸಲಿಲ್ಲ ಮತ್ತು ಪಡಿತರ ವ್ಯವಸ್ಥೆ ಅಥವಾ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಬಲಪಡಿಸಲು ಬಜೆಟ್ನಲ್ಲಿ ಯಾವುದೇ ನಿರ್ದಿಷ್ಟ ಕ್ರಮಗಳಿಲ್ಲ. ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ. ಇದು ರೈತ ಕೃಷಿ ಕಾರ್ಮಿಕರ ಪರವಾದ ಬಜೆಟ್ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಈ ಬಜೆಟ್ ಸಂಪೂರ್ಣವಾಗಿ ಕಾರ್ಮಿಕರ ಮತ್ತು ಸಾಮಾನ್ಯ ಜನರ ವಿರುದ್ಧವಾಗಿದೆ. ಬಡವರ ಕಷ್ಟದ ಬಗ್ಗೆ ಆಳುವ ವರ್ಗಗಳ ನಿರ್ದಾಕ್ಷಿಣ್ಯ ಅಸಡ್ಡೆಗೆ ಬಜೆಟ್ ನಿದರ್ಶನವಾಗಿದೆ. ಆದ್ರಿಂದ ಜುಲೈ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಕರ್ನಾಟಕ ವ್ಯಾಪ್ತಿ ರಾಷ್ಟ್ರ ವ್ಯಾಪ್ತಿ ಪ್ರತಿಭಟನಾ ಪ್ರದರ್ಶನಗಳಿಗೆ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘ ಕರೆ ನೀಡಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಂಕರಪ್ಪ, ಸಿದ್ದಪ್ಪ, ಶರಣಪ್ಪ, ಹುಸೇನಪ್ಪ, ಆಲಂಪಾಷ, ಮಾನಪ್ಪ, ಆಶಮ್ಮ, ಡಬಲ್ ಬಿ, ಕೈರನ್ ಬಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ಏನೇ ಬರಲಿ ಬೇಕೇ ಬೇಕು. ಎಲ್ಲ ಕೂಲಿಕಾರರಿಗೆ ಎರಡು ನೂರು ದಿವಸಕ್ಕೆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಬೇಕೇ ಬೇಕು, ಬೇಕೇ ಬೇಕು. ಕೂಲಿಕಾರರಿಗೆ ಬಜೆಟಿನಲ್ಲಿ ಕಡೆಗಣಿಸಿರುವ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಬೇಕು. ಎಲ್ಲ ಕೂಲಿಕಾರರಿಗೆ ಇನ್ನೂರು ದಿನ ಕೆಲಸ ಕೊಡಲೇಬೇಕು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ ಕೇಂದ್ರ ಸಮಿತಿಯ ಕರೆಯ ಮೇರೆಗೆ ಇಂದು ರಾಜ್ಯಾದ್ಯಂತ ಕೂಲಿಕಾರರು, ಕಾರ್ಮಿಕರು, ರೈತರು ಕೇಂದ್ರ ಸರ್ಕಾರ ಸೀತಾರಾಮನ್ ಸಚಿವೆ ಏನ್ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಆ ಬಜೆಟಿನಲ್ಲಿ ಕೂಲಿಕಾರರಿಗೆ ಕಡೆಗಣಿಸಿ, ರೈತರನ್ನ ಕಡೆಗಣಿಸಿ, ಕಾರ್ಮಿಕರನ್ನ ಕಡೆಗಣಿಸಿ, ಭೂಮಾಲಕ, ಬಂಡವಾಳಶಾಹಿ ಮತ್ತು ಅಂಬಾನಿ ಅಂದಾನಿ ಅಂತವ್ರಿಗೆ ಆದಾಯ ಬರುವಂತ ಬಜೆಟ್ ಅನ್ನ ಮಂಡನೆ ಮಾಡಿ ಜನ ವಿರೋಧಿ ಬಜೆಟ್ ಅನ್ನ ಮಂಡನೆ ಮಾಡಿದ್ದನ್ನ ಇಡೀ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ರಾಜ್ಯ ಸಮಿತಿ ಇಡೀ ರಾಜ್ಯದಲ್ಲಿ ಇವತ್ತು ಕೂಲಿಕಾರರಿಗೆ, ಕಾರ್ಮಿಕರಿಗೆ, ದುಡಿಯುವ ವರ್ಗಕ್ಕೆ ಅನ್ಯಾಯ ಆಗಿದೆ, ಇದನ್ನ ಸಹಿಸೋದಿಲ್ಲ ನಾವು ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅದರ ಭಾಗವಾಗಿ ರಾಯಚೂರು ಜಿಲ್ಲೆಯಲ್ಲಿ ಕೂಡ ಲಾಭ ಮಾಡಕ್ ಕೊಡಕ್ ಬಂದಿರೋ ಈ ದೇಶದ ಜನರಿಗೆ ಆ, ಅನ್ಯಾಯ ಮಾಡಕ್ಕೆ ಬಂದಿರಿ, ಇದು ನಾವು ಸಹಿಸೋದಿಲ್ಲ ಅಂತೇಳಿ ಇವತ್ತು ಕೂಲಿಕಾರರ ಪ್ರಶ್ನೆ. ಹೀಗಾಗಿ ನೀವು ಮಾಡಿರುವಂತ ಬಜೆಟ್ ಅನ್ನ ರೈತ ವಿರೋಧಿ, ಕಾರ್ಮಿಕರ ವಿರೋಧಿ ಬಜೆಟ್ ಆಗಿದೆ, ಅದು ತಕ್ಷಣವೇ ನಿಲ್ಲಿಸಬೇಕು. ಕೂಲಿಕಾರರು ಏನಪ್ಪಾ ಅಂದ್ರೆ ಹೆಚ್ಚಿನ ಹಣ ತೆಗೆದಿಡಬೇಕು. ರಾಜ್ಯದಲ್ಲಿ ಬರಗಾಲ ಇದೆ, ಹೀಗಾಗಿ ದುಡಿಯೋಕೆ ಕೆಲಸ ಇಲ್ಲ. ಪಂಚಾಯಿತಿಯಲ್ಲಿ ಹೋದ್ರೆ ಅದು ಕೆಲಸ ಕೊಡ್ತಿದ್ರು, ಏನಪ್ಪಾ ಅಂತಂದ್ರೆ ಅಲ್ಲಿನೂ ಕೂಡ ಸರಿಯಾಗಿ ಕೆಲಸ ಕೊಡ್ಲಾರ್ದನೆ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡುವಂತ ಸರ್ಕಾರಕ್ಕೆ ಇವತ್ತು ನಮ್ದೊಂದು ಧಿಕ್ಕಾರ ಇದೆ. ಹೀಗಾಗಿ ಇದಕ್ಕೆ ತಾವು.